ಮನುಷ್ಯನ ಅತ್ಯಂತ ಕುತೂಹಲದ ಪ್ರಶ್ನೆ, ದುಃಖ ಯಾಕೆ? ಈ ಜಗತ್ತಿನಲ್ಲಿ ದುಃಖವನ್ನು ಅನುಭವಿಸಿದ ಹೃದಯಗಳೇ ಇಲ್ಲ. ಅವು ಅನುಭವಿಸದೇ ಇದ್ದರೂ ಹೃದಯಗಳೇ ಅಲ್ಲ. ದುಃಖ ಎಲ್ಲರಿಗೂ ಆಗಿದೆ. ಈ ದುಃಖ ಯಾಕೆ ಅನ್ನುವ ಚಿಂತನೆ ಆದಿ ಮಾನವನಿಂದ ಹಿಡಿದು ಆಧುನಿಕ ಮಾನವನವರೆಗೂ ಈ ಚಿಂತನೆ ನಡೆದಿದೆ. Why there is a misery in this existence? ಯಾಕೆ ದುಃಖ ಇದೆ ಈ ಜಗತ್ತಿನಲ್ಲಿ? ಪತಂಜಲ ಮಹರ್ಷಿಗಳಂಥವರು ಹಿಮದ ಬೆಟ್ಟದಲ್ಲಿ ಹಲವು ವರ್ಷ ವರ್ಷಗಳ ಕಾಲ ತಪಸ್ಸು ಮಾಡಿದ್ದು ಇದಕ್ಕ ದುಃಖ ಯಾಕ ಅಂತ ತಿಳ್ಕೊಳ್ಳಕ್ಕ. ಶಂಕರರಂಥವರು ಹಡೆದ ತಾಯಿಯ ಕರುಳನ್ನೇ ಬಿಟ್ಟು ಪಾದಯಾತ್ರೆಯ ಮುಖಾಂತರ ಇಡೀ ಭರತ ಖಂಡವನ್ನು ಅಡ್ಡಾಡಿದ್ರಲ್ಲ, ಯಾಕೆ ತಿಳ್ಕೊಳ್ಳಕ್ ದುಃಖ ಯಾಕೆ? ಶರಣರೆಲ್ಲ ಎಲ್ಲೆಲ್ಲಿಂದೋ ಕೂಡಿದ್ರಲ್ಲ ಹನ್ನೆರಡನೆಯ ಶತಮಾನದಲ್ಲಿ, ಯಾಕೆ ತಿಳ್ಕೊಳ್ಳೋದಷ್ಟೇ ದುಃಖ ಯಾಕೆ ಮನುಷ್ಯನಿಗೆ? ಬುದ್ಧ ಈ ನಾಲ್ಕು ಅಕ್ಷರ ದುಃಖ ಯಾಕೆ ಅನ್ನುವ ನಾಲ್ಕು ಅಕ್ಷರವನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಸಾಮ್ರಾಜ್ಯವನ್ನೇ ತೊರೆದ. ಸಾಮ್ರಾಜ್ಯ ತೊರೆದು ಹುಡುಕಾಕತ್ತಾರ ದುಃಖ ಯಾಕೆ? ಅವ ಮನಿ ಎದಕ್ ಬಿಟ್ಟಾನ? ದುಃಖ ಯಾಕೆ ಅಂತ ತಿಳ್ಕೊಳಕ್ ಅವ ಮನಿ ಬಿಟ್ಟಾನ. ದುಃಖ ತಾಳ್ಕೊಳ್ಳಾರ್ದಕ್ ನಾವು ಮನಿ ಬಿಟ್ಟಿವಿ. ಇದೇ ವ್ಯತ್ಯಾಸ ಬುದ್ಧನಿಗೂ ನಮಗೂ. ನಾವು ದುಃಖ ತಾಳ್ಕೊಳ್ಳಾರ್ದಕ್ ಮನಿ ಬಿಟ್ಟಿ, ಅವ ದುಃಖ ಯಾಕೆ ಅಂತ ತಿಳ್ಕೊಳಕ್ ಮನಿ ಬಿಟ್ಟಾನ. ಯಾಕೆ ದುಃಖ ಇದು ಮೋಳಿಗೆಯ ಮಾರಯ್ಯ, ಸಾವಿನ ಸಂಗಡವಾರು ಇಲ್ಲ ನಿಷ್ಕಳಂಕ ಮಲ್ಲಿಕಾರ್ಜುನ. ಯಾರಪ್ಪ ಮನುಷ್ಯ ನಿನ್ನ ಸಾವಿನ ಜೊತೆ, ನಿನ್ನ ದುಃಖದ ಜೊತೆ ಯಾರು ಬರ್ತಾರೆ ಹೇಳು? ನೀನು ಬಹಳಷ್ಟು ಕಷ್ಟಪಟ್ಟು ಆಸ್ತಿ ಮಾಡಿ, ಪ್ರಾಪರ್ಟಿ ಮಾಡಿ, ನಿನ್ನ ಮಕ್ಕಳು ಬಂದಾಗ ನೀನು ಮಾಡಿದ ಪ್ರಾಪರ್ಟಿ ಒಳಗ ಪಾಲು ಕೇಳಿದ್ರೆ ಹೊರತು ನಿನ್ನ ಪಾಪದ ಪಾಲು ಯಾರು ಕೇಳಿಲ್ಲ. ದುಃಖದ ಜೊತೆ ಯಾರು ಬರ್ತಾರೆ? ನೀನು ಸಂತೋಷವಾಗಿದ್ದಾಗ ಇಡೀ ಜಗತ್ತು ನಿನ್ನ ಜೊತೆ ನಗುತೈತಿ. ಅಳುವಾಗ ಈ ಜಗತ್ತಿನಲ್ಲಿ ನೀವು ಒಬ್ಬನೇ ಅಳಬೇಕಾಗ್ತೈತಿ. ಸಂತೋಷಕ್ಕ ಸ್ನೇಹಿತರು ಬಾಳದಾರ, ದುಃಖಕ್ಕ ಯಾರು ಸ್ನೇಹಿತರಲ್ಲಿ. You have to cry alone in this world. ನೀವೊಬ್ಬನೇ ಅಳಬೇಕಾಗ್ತೈತಿ ಈ ಜಗತ್ತಿನೊಳಗ. ನಾವ್ ಅಂತೀವಿಲ್ರಿ, ನಮಗ್ ಸುಖದಾಗ ಎಷ್ಟು ಮಂದಿದ್ರು ಕಷ್ಟದಾಗ ಒಬ್ರು ಬಂದಿಲ್ಲ.
ಮನುಷ್ಯನೇ, ಮಂದಿಯ ಮೇಲೆ ಅಪವಾದ ಕೊಡೋದು ಬೇಡ. ಸುಮ್ಮನೆ ನಿನ್ನಷ್ಟಕ್ಕೆ ನೀನ ವಿಚಾರ ಮಾಡು. ನನ್ನ ಸುಖದಾಗ ಬಹಳ ಮಂದಿ ಇದ್ರು ಕಷ್ಟದಾಗ ಯಾರು ಇಲ್ಲ ಅಂತ ಮಂದಿ ಮೇಲೆ ಹೋಗಾಕ್ ಹೋಗಬೇಡ. ಸುಮ್ಮನೆ ನಿನ್ನ ಹತ್ತು ಬೆರಳುಗಳನ್ನು ನೋಡ್ಕೋ. ಸುಖ ಸಂತೋಷ ಇದ್ದಾಗ ಹತ್ತು ಬೆರಳು ಕೂಡಿ ಚಪ್ಪಾಳಿ ಹೊಡಿತಾವ. ಕಣ್ಣಾಗ ನೀರ್ ಬಂದಾಗ ಬರೇ ಒಂದ ಬಳ್ಳ ಬಂದು ಒರೆಸ್ಕೊಂತೈತಿ. ನನ್ನ ಬಳ್ಳ ಕಷ್ಟದಾಗಿಲ್ಲ ಅಂದ್ರ ಮಂದಿ ಯಾಕೆ ಬರಾಕ್ ಹೋಗ್ತಾರ? ನನ್ನ ಕೈಯನ ಬೆರಳ ನನ್ನ ಕಷ್ಟಕ್ ಹತ್ತು ಬೆಳ್ಳ ಕಣ್ಣೀರ್ ಒರ್ಸಾಕ ಬಂದಿಲ್ಲ ಅಂದ ಮೇಲೆ ಜಗದ ಜನ ಯಾಕೆ ಕಣ್ಣೀರ್ ಒರ್ಸಾಕ್ ಬರ್ತಾರ? ದುಃಖ ಇದು ಜಗತ್ತಿನಲ್ಲಿ. ದುಃಖ ಅನ್ನುವ ಶಬ್ದ ಐತಲ್ಲ, ದುಃಖ ಬರ್ದವ್ರು ಚಂದ ಬರ್ದಾರ ವೈಯಾಕರಣರು, ಎಷ್ಟು ಜ್ಞಾನಿಗಳವರೆಲ್ಲ. ದುಃಖ ಅನ್ನುವ ಶಬ್ದದ ಮಧ್ಯದೊಳಗನ ಎರಡು ಕಣ್ಣೀರಿನ ಹನಿ ಇಟ್ಟು ದುಃಖ ಅದ್ರೊಳಗೈತಂತ ತೋರ್ಸ್ಯಾರ ಅವ್ರು. ದುಃಖ ಅಂತ ಓದಿರಿಲ್ಲ, ಬರ್ದಿರಿಲ್ಲ, ಅದ್ರೊಳಗೆ ಎರಡು ಬಿಂದು ಇರ್ತಾವ. ಅದು ಏನ್ ತಿಳಿಸ್ಕೊಡ್ತೈತಿ ಅಂದ್ರೆ ಕಣ್ಣೀರ ಐತೋ ಅದ್ರಾಗಂತ ದುಃಖವೇ ತೋರಿಸಿಕೊಟ್ಟೈತಿ. ದುಃಖ ಯಾಕೆ? ಉತ್ತರ ಸಿಕ್ಕಿತ್ತು ಬುದ್ಧನಿಗೆ, ಇಚ್ಛೆ ದುಃಖದ ಮೂಲ, ಇಚ್ಛೆ ದುಃಖದ ಮೂಲ ಅಂತ ಅರ್ಥ ಆಗಿತ್ತು ಬುದ್ಧನಿಗೆ. ಅಳು ಎದಕ್ಕೈತಿ ಅಂದ್ರ ಅತ್ರ ಇಚ್ಛಾ ಪಟ್ಟಿದ್ದು ಸಿಗತೈತಿ ಅಂತ ಸಣ್ಣವ್ರಿದ್ದಾಗಿಂದ ಕಲ್ತೀವಿ ನಾವು. ಮನುಷ್ಯನಿಗೆ ಅಳು ಎದಕ್ಕೈತಿ ಅಂದ್ರ ಅತ್ರ ಇಚ್ಛಾ ಪಟ್ಟಿದ್ದು ಸಿಗತೈತಿ. ಸಣ್ಣ ಹುಡುಗಿದ್ದಾಗ ಅಳತಿತ್ತು, ಇಚ್ಛಾ ಪಟ್ಟಿದ್ದು ಕೊಡಿಸ್ತಿದ್ಲು ತಾಯಿ ತಂದೆ, ಅದು ರೂಢಿ ಆಗೈತೆ ಅವನಿಗೆ. ದೊಡ್ಡವಾದ್ರೂ ಅಳದು ಬಿಡುವಲ್ಲ, ಇಚ್ಛೆ ಐತಿ, ವಸ್ತುಗಳು ಸಿಗುವಲ್ಲು ಅಷ್ಟೆ. ಮನುಷ್ಯನೇ, ನೀನು ನೀನೂ ಸಣ್ಣವನಿದ್ದಿ, ನಿನ್ನ ಇಚ್ಛೆ ಸಣ್ಣದಿತ್ತು, ನೀನು ಸಣ್ಣವನಿದ್ದಿ, ನಿನ್ನ ಇಚ್ಛೆ ಸಣ್ಣದಿತ್ತು, ನಿನ್ನ ಇಚ್ಛೆಗೆ ಜಗತ್ತು ದೊಡ್ಡದಾತು, ದೊಡ್ಡದಿತ್ತು. ಆದ್ರೆ ನೀ ದೊಡ್ಡವಾದ ಮೇಲೆ ನೀನೂ ದೊಡ್ಡವಾದಿ, ನಿನ್ನ ಇಚ್ಛೆ ದೊಡ್ಡದಾತು. ಆದ್ರೆ ನಿನ್ನ ಇಚ್ಛೆಗೆ ಈ ಜಗತ್ತು ಬಹಳ ಸಣ್ಣದಾಗಿ ಬಿಡುತ್ತಷ್ಟೆ. ನಿನ್ನ ಇಚ್ಛೆಗೆ ಜಗತ್ತು ಸಣ್ಣದಾಗೈತೆ ಮನುಷ್ಯನ. ನಿನ್ನ ಇಚ್ಛೆಯಂತೆ ನಿನಗ ದುಃಖ ಯಾಕ ಅಂದ್ರ ನೀ ಏನ್ ಏನಂತಿ ಅಂದ್ರ ನಾ ಅನ್ಕೊಂಡಂಗ ನಡಿಬೇಕೆಲ್ಲ, ನನ್ನಿಚ್ಛೆಯಂತೆ ನಡಿಬೇಕು ಅಂತ. ಯಾರು ಬಯಕಿಲ್ಲ ಹೇಳ್ರಿ, ಇದು ನಮ್ ನಮ್ಮೆಲ್ಲರ ಇಚ್ಛೆನೂ ಇದ ಹೋದಲ್, ನಾ ಹೇಳ್ದಂಗ ಕೇಳ್ಬೇಕೆಲ್ಲರು, ಮನ್ಯಾಗ ಯಾರಿಗಿಲ್ಲ. ನನ್ನ ಇಚ್ಛೆಯಂತೆ ಎಲ್ಲ ನಡಿಬೇಕಂತೀವಲ್ಲ, ನನ್ನ ಇಚ್ಛೆಯಂತೆ ನಡೆಯುವುದು ಯಾವುದಿಲ್ಲ ಜಗತ್ತಿನಲ್ಲಿ. ನಮ್ಮೆಲ್ಲರ ಇಚ್ಛೆ ಐತಿ ನನ್ನ ಇಚ್ಛೆಯಂತೆ ನಾ ಅನ್ಕೊಂಡಂಗ ನಡಿಬೇಕಂತ, ಜಗತ್ತು ಹಂಗಿಲ್ಲ. ಇದು ತಿಳ್ಕೊಬೇಕಾಗೈತಿ ನಾವು. ನಾನು ನನ್ನಿಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ, ಜಗತ್ತಿನ ಇಚ್ಛೆಯಂತೆ ನಾ ಹೊಂದಿಕೊಂಡು ಬದುಕಬೇಕಾಗ್ತೈತಿ ಜಗತ್ತಿನೊಳಗೆ.
ನನ್ನ ಇಚ್ಛೆ ಏನೈತಿ ಜಗತ್ತಿನೊಳಗ ಅಂದ್ರ, ನಮ್ಮೆಲ್ಲರ ಇಚ್ಛೆ ಏನು? ನಮಗ್ ದುಃಖ ಯಾಕಾಗೈತಿ ಅಂದ್ರ ನಮ್ಮ ಇಚ್ಛೆ ಇರವ ನಾಲ್ಕದ, ಉಳ್ದಿದ್ದೆಲ್ಲ ಅದ್ರೊಳಗ ಬರ್ತಾವ. ನಮ್ಮ ಇಚ್ಛೆ ಏನು ಅಂದ್ರ ನಮ್ಮ ಶರೀರ ಸೊರಗಬಾರದು, ನಮ್ಮ ಮನಿ ಸಂಪತ್ತು ಕರಗಬಾರದು, ನಮ್ಮ ಸಂಬಂಧಗಳು ಮುರಿಬಾರದು, ನಮ್ಮ ಮನ್ಯಾಗ ಯಾರಿಗೆ ಸಾವು ಬರಬಾರದು. ಇದು ನಮ್ಮೆಲ್ಲರ ಇಚ್ಛೆ ಹೌದಲ್ಲ? ಇಷ್ಟ ಅಲ್ಲ, ಇದ್ರ ಮ್ಯಾಲ ಏನದಾವ ಇದ್ರೊಳಗೆ ಹೆಚ್ಚು ಕಡಿಮೆ ಇದ್ರು ಬ್ರಾಕೆಟ್ನೊಳಗ್ ಬರ್ತಾವ ಅಷ್ಟ. ನಮ್ಮ ಶರೀರ ಸೊರಗಬಾರದು, ಇದು ಇಚ್ಛೆ. ನಮ್ಮ ಸಂಪತ್ತು ಕರಗಬಾರದು, ನಮ್ಮ ಸಂಬಂಧಗಳು ಮುರಿಬಾರದು, ನಮ್ಮ ಮನ್ಯಾಗ ಯಾರಿಗೆ ಸಾವು ಬರಬಾರದು. ಅಲ್ಲ, ಇದು ಸಾಧ್ಯ ಐತೆ? ನಮ್ಮ ಶರೀರ ಸೊರಗಬಾರದು ಅಂದ್ರೆ ಎಂದರ ಸಾಧ್ಯ ಐತೇನು? ನಾನು ಬಹಳ ಶ್ರೀಮಂತದಿನಿ ಅಂತ ತಿಳ್ಕೊಂಡು ಕುಂಬಳಕಾಯಿಗೆ ಬಂಗಾರದ ಕಟ್ ಹಾಕ್ಸಿಟ್ರ ಕುಂಬಳಕಾಯಿ ಕೊಳೆದ್ ಬಿಡ್ತೈತೆ ಅಂದ್ರ. ಇದು ಕುಂಬಳಕಾಯಿ ಅಷ್ಟ, ಇದು ಒಂದು ಕೆಡುವುದೇ ಇದ್ರ ಗುಣಧರ್ಮ ಐತಿ. ಇದು ನೀ ಬಂಗಾರದ ಕಟ್ ಹಾಕ್ಸಿರ ಇಡು, ಎ ಸಿ ರೂಮ್ನಾಗರ ಕುಂದರ್ಸು. ಶರೀರ ಸೊರಗುವುದೇ ನಮ್ಮ ಇಚ್ಛೆ. ಆದ್ರೆ ಇಲ್ಲ, ನಮ್ಮ ಇಚ್ಛೆ ಇದು ಸೊರಗಬಾರ್ದು ಅಂತೀವಿ ನಾವು, ಆದ್ರೆ ಅದ್ರ ಸೊರಗುವುದು ಅದ್ರ ಧರ್ಮ ಐತಿ, ಏನು ಮಾಡಕ್ ಆಗೋದಿಲ್ಲ. ಒಂದು ನನ್ನ ಇಚ್ಛೆ ಐತಿ, ಒಂದು ನಿಸರ್ಗದ ಇಚ್ಛೆ ಐತಿ. There is a conflict between the will of a man and the will of the nature. ಒಂದು ನನ್ನ ಇಚ್ಛೆ ಮತ್ತು ಇನ್ನೊಂದು ನಿಸರ್ಗದ ಇಚ್ಛೆ. ನನ್ನಿಚ್ಛೆ ಮತ್ತು ನಿಸರ್ಗದ ಇಚ್ಛೆಯ ಮಧ್ಯೆ ಯುದ್ಧ ನಡೆದೈತಿ, ಇಲ್ಲೊಂದು ಸಂಘರ್ಷ ಐತಿ. ನನ್ನಿಚ್ಛೆ ಏನು? ನನ್ನಿಚ್ಛೆಯಂತೆ ನಿಸರ್ಗ ನಡಿಬೇಕು ಅಂತ ನಾ ಅಂತೀನಿ, ನಿಸರ್ಗ ಹಂಗಲ್ಲೋ ತಮ್ಮ, ನನ್ನ ಇಚ್ಛೆ ಹೆಂಗ ನಡೆಸ್ಬೇಕಾಗತ್ತಿದು. There is a conflict. ನನ್ನಿಚ್ಛೆ ನನ್ನ ಶರೀರ ಸೊರಗಬಾರ್ದು ಅಂತ ನಾ ಅಂತೀನಿ, ಆದ್ರೆ ಶರೀರ ಹಂಗಲ್ಲ, ಅದ್ರ ಗುಣಧರ್ಮೇ ಸೊರಗಾಕತ್ತೈತಿ. ನಾ ಏನಂತೀನಿ, ನನಗೊಟ್ಟ ಮುಖದ ಮ್ಯಾಲ ರಿಂಕಲ್ ಬರಬಾರ್ದು. ನನಗ ಯಾರ ಇಚ್ಛೆ ಇಲ್ಲ ಹೇಳ್ರಿ ಇದು. ನನಗ ರಿಂಕಲ್ ಬರಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು. ಇದು ನಮ್ಮ ಇಚ್ಛೆ. ಇದು ನಮಗ್ ನಮ್ ಮುಖದ ಮ್ಯಾಲ ರಿಂಕಲ್ ಬರಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು. ಇನ್ನು ನಾ ಟ್ವಿಂಕಲ್ ಟ್ವಿಂಕಲ್ ಆಡ್ಬೇಕನ್ನ ಓಣಿ ಓಣಿ ಅಡ್ಡಾಡ್ಕೊಂತ. ಯಾರ ಇಚ್ಛೆ ಉಳದಾವ ಹೇಳ್ರಿ ಇಲ್ಲಿ? ಉಳಿಲಿಕ್ ಸಾಧ್ಯ ಐತೇನು? ಎಲ್ಲಾ ಶರೀರಗಳು ಸೊರಗುವುದೇ, ಶರೀರ ಸೊರಗುವುದು ಅದರ ಧರ್ಮ ಐತಿ. ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತಾ ಭ್ರಷ್ಟಾಚ ದಂತಾವಲಿ ದೃಷ್ಟಿರ್ನಶ್ಯತಿ ವರ್ಧತೆ ಬಧಿರತಾ ವಕ್ತ್ರಂಚ ಲಾಲಾಯತೆ ವಾಕ್ಯಂ ನಾದ್ರೀಯತೆ ಚ ಬಾಂಧವಜನೋ ಭಾರ್ಯಾ ನ ಶುಶ್ರೂಷತಿ ಹಾಯ್ ಕಷ್ಟಂ ದೇಹಸ್ಯ ಜೀರ್ಣ ವಯಸ್ಸಃ ಪುತ್ರೋಪಿ ಅಮಿತ್ರಾಯತೆ. ಏನ ಋಷಿ ಬರದಾನ, ಮುಪ್ಪು ಹೆಂಗ ಬರ್ತೈತಿ, ನೀ ಬ್ಯಾಡ ಅಂದ್ರು ಬರೋದು ಅದು. ಗಾತ್ರಂ ಸಂಕುಚಿತಂ, ಏನ್ ಮೊದಲು ಸಿಕ್ಸ್ ಪ್ಯಾಕ್ ಇತ್ತು ಹುಡುಗಂದ್, ಮೈಯಾಗ ಸಿಕ್ಸ್ ಪ್ಯಾಕ್ ಇತ್ತು, ಕೈಯಾಗ ಸಿಗರೇಟ್ ಬ್ಯಾಕ್ ಬಂದ ಕೂಡ್ಲೆ ಮುದುಡಿ ಆತ್ ನೋಡಷ್ಟ. ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತಾ.
ಮೊದಲೇನು ಜಮೈಕಾದ ಉಸೇನ್ ಬೋಲ್ಟ್ ಓಡ್ದಂಗ ಓಡ್ತಿದ್ದ ಹುಡುಗ ಈಗೆಲ್ಲೈತಿ? ಅವಾಗಂತಿದ್ದ ನನ್ನ ಕಾಲ ಮೇಲೆ ನಾನ್ ನಿಂದಿರ್ತೀನಿ, ಯಾರ್ದು ಬೇಕಾಗಿಲ್ಲ ಅಂತಿದ್ದ. ಈಗ ಕಾಲಲ್ಲ, ಕಾಲ್ ನಿಲ್ಬೇಕಾದ್ರ ಒಂದು ಕೋಲ್ ಬೇಕೀಗ. ಮುಪ್ಪ ಸೊರಗತೈತಿದು ಅಷ್ಟೇ. ಭ್ರಷ್ಟಾಚ ದಂತಾವಲಿ ದೃಷ್ಟಿರ್ ನಶ್ಯತಿ. ಹಲ್ಲು ಹೋಗತಾ ಹುಡುಗೇನ ಕಬ್ಬು ಕಬ್ಬು ಕಡಿತಿದ್ದ, ಈಗ ಗಂಜಿ ಕಡ್ಯಾಕ ಬರುವಲ್ದು, ನುಂಗದಂತೂ ದೂರ. ಅವಾಗ ಮೊದಲ ಕಣ್ಣ, ಇವನ ಕಣ್ಣ ಕನ್ನಡಿ ಮ್ಯಾಲ, ಈಗ ಇವನ ಕಣ್ಣಿನ ಮ್ಯಾಲ ಕನ್ನಡಿ, ಚಸ್ಮಾ ಬಂತಿಲ್ಲ. ನಾ ನಮ್ಗೆ ಯಾರ ಚಸ್ಮಾ ಹಾಕೊಂಡ್ ಅಡ್ಡಾಡ್ಬೇಕಂತೀವಿ, ಬರ್ತೈತಿ ಅದು ಸೊರಗತೈತಿ ದೇಹ, ಏನು ಮಾಡಕ್ ಆಗೋದಿಲ್ಲ. ವಾಕ್ಯಂ ನಾದ್ರಿಯತೆ ಬಾಂಧವ ಜನೋ. ಯಾರ್ ಮಾತ್ ಕೇಳ್ತಾರ ವಯಸ್ಸಾದ ಮೇಲೆ? ಇದ್ದಾಗ ಎಲ್ಲರೂ ಕೇಳ್ತಾರ. ಅದು ಹುಡುಗ ಅಂತಿತ್ತಂತದ, ಯಾರ್ ನನ್ ನನ್ನ ಮಾತ್ ಯಾರು ಕೇಳಲ್ರು. ಸಣ್ಣವಿದ್ದಾಗ ನಮ್ಮವ್ವ ಅಂತಿದ್ಲಿ, ನೀನು ತಿಳಿದಿಲ್ಲ ಸುಮ್ನೆ ಕೂಡ ಅಂತಿದ್ಲು. ಸ್ನೇಹಿತರ ಕಡೆ ಹೋದೆ, ಅವ್ರು ಅಂತಿದ್ರು ನಿನಗೇನು ತಿಳಿದಿಲ್ಲ ಸುಮ್ನೆ ಕೂಡ ಅಂತಿದ್ರು. ಸಾಲಿಗೆ ಹೋದೆ, ಮಾಸ್ತರ್ ಅಂದ್ರೆ ನಿನಗೇನು ತಿಳಿದಿಲ್ಲ ಸುಮ್ನೆ ಕೂಡ ಅಂದ್ರು. ಮದ್ವಿ ಮಾಡಿದ್ರು ಹೆಣತಿ ಅಂತಾಳ, ನಿನಗೇನು ತಿಳಿದಿಲ್ಲ ಸುಮ್ ಕೂಡ ಅಂತಾಳ ಆಕಿ ಅಂತ. ಮೊದಲ ಮುಂದ ಮಕ್ಕಳದು ಅವು ಅಂತವ, ಯಪ್ಪ ನಿನಗೇನು ತಿಳಿದಿಲ್ಲ ಸುಮ್ ಕೂಡ ಅಂದು ಅವು. ಅವ ಅಂದ, ನನಗೆ ತಿಳಿಯದ್ರೆ ಯಾವಾಗ ತಿಳಿತೈತೆ ಅಂದ. ತಿಳಿತಲ್ಲ ಈಗ ನನ್ನ ಮಾತು ಯಾರು ಕೇಳುದಿಲ್ಲ ಅನ್ನೋದು ತಿಳಿದ ಮೇಲೆ ಇದೇ ತಿಳಿಯುವ ಅಷ್ಟ, ಇದಕ್ಕಿಂತ ದೊಡ್ಡ ತಿಳಿವು ಏನದ? ನಮ್ಮ ಮಾತು ಯಾರು ಕೇಳುದಿಲ್ಲ ಇಲ್ಲಿ.